ಎಲ್ಲ ವೀಕ್ಷಕ ಬಂಧುಗಳಿಗೆ Virupaxi Mathapati ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೂ ದಾಖಲಾತಿಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥ 12 ಅಂಕೆಗಳ ಮ್ಯಾಜಿಕ್ ನಂಬರನ್ನು ಹೊಂದಿರತಕ್ಕಂಥ ಒಂದು ಯುನಿಕ್ ಕೋಡ್ ಹೊಂದಿರುವ ಆ ಸಂಖ್ಯೆಯನ್ನು ನಕಲು ಮಾಡಲು ಬಾರದಂತೆ ಅತ್ಯುನ್ನತವಾಗಿರ್ತಕ್ಕಂಥ ತಂತ್ರಜ್ಞಾನದೊಂದಿಗೆ ಅದನ್ನು ಮಾಡಲಾಗಿದೆ. ಇಷ್ಟಾಗಿಯೂ ಹೀಗೆ ಅದರಲ್ಲಿಯೂ ಕೂಡ ದೋಷಗಳು ಬಂದಿವೆ. ಹಾಗಾದರೆ 12 ಸಂಖ್ಯೆಯ ಡಿಜಿಟನ್ನು ಹೊಂದಿರತಕ್ಕಂಥ ದಾಖಲಾತಿ ಯಾವುದು ಅಂದರೆ ಅದೇ ಆಧಾರ್ ಕಾರ್ಡ್. ಮನುಷ್ಯನ ಹುಟ್ಟಿನಿಂದ ಸಾಯುವವರೆಗೆ ಬೇಕಾಗಿರುವ ದಾಖಲಾತಿಗಳಿಗೆ ಆಧಾರವಾಗಿ ನಿಂತಿರುವುದೇ ಈ ಆಧಾರ್ ಕಾರ್ಡ್. ಇತ್ತೀಚಿನ ದಿನಗಳಲ್ಲಿ ಅನೇಕ ಸಾಫ್ಟ್ವೇರ್ಗಳನ್ನೇ ಹ್ಯಾಕ್ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ಈಗ ಆಧಾರ್ ಕಾರ್ಡಿಗೂ ಕೂಡ ನಕಲಿಸುವಂಥ ಜನ ಹುಟ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರವು ಆಧಾರ್ ಇಲಾಖೆಯು ಹೊಸ ಹೊಸ ಅಪ್ಡೇಟನ್ನು ಈ ಆಧಾರ್ಗೆ ತರ್ತಾ ಇದೆ. ಈಗ ಅದೇ ರೀತಿಯಾಗಿರ್ತಕ್ಕಂಥ ಒಂದು ದೊಡ್ಡ ಅಪ್ಡೇಟನ್ನು ಈಗ ಆಧಾರ್ ಇಲಾಖೆಯು ತಂದಿದೆ. ಕೇವಲ ಒಂದು QR ಕೋಡನ್ನು ಸ್ಕ್ಯಾನ್ ಮಾಡೋದರ ಮೂಲಕವಾಗಿ ನಿಮ್ಮ ಆಧಾರ್ ಕಾರ್ಡನ್ನು ದೃಢೀಕರಿಸಿಕೊಳ್ಳಬಹುದು. ಅದು ಒರಿಜಿನಲ್ ಇದೆಯೋ ಡೂಪ್ಲಿಕೇಟ್ ಇದೆಯೋ, ಅದರಲ್ಲಿ ಏನಾದರೂ ಸ್ಕ್ಯಾಮ್ ಮಾಡಿದಾರೋ ಎಲ್ಲವನ್ನು ಕೂಡ ಆ ಸ್ಕ್ಯಾನ್ ಮೂಲಕವಾಗಿ ತಿಳಿದುಕೊಳ್ಳಬಹುದು. ಕೇಂದ್ರ ಸರ್ಕಾರವು ಹೊಸ ಆಧಾರ್ ಆ್ಯಪ್ ಬಿಡುಗಡೆ ಮಾಡಿದೆ. ಇಲ್ಲಿ ಬಳಕೆದಾರರು ತಮ್ಮ ಆಧಾರ್ ಮಾಹಿತಿಯನ್ನು ಯಾವುದೇ ಭೌತಿಕ ಗುರುತಿನ ಚೀಟಿ ಅಗತ್ಯವಿಲ್ಲದೆ ಡಿಜಿಟಲ್ ರೂಪದಲ್ಲಿ ಪರಿಶೀಲಿಸಲು ಅವಕಾಶವಿದೆ. ಅಂದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಹಾರ್ಡ್ ಕಾಪಿ ಆಗಿರಲಿ ಅಥವಾ ನಮ್ಮ ಆಧಾರ್ ಕಾರ್ಡನ್ನು ನಮ್ಮ ಬಳಿ ಇಲ್ಲ ಅಂದರೂ ಕೂಡ ನಮ್ಮಲ್ಲಿ ಆ್ಯಂಡ್ರಾಯ್ಡ್ ಸೆಟ್ ಇದ್ದರೆ ಸಾಕು. ಅಲ್ಲಿ ಕೇಂದ್ರ ಸರ್ಕಾರದ ಒಂದು ಆ್ಯಪ್ ಈಗ ಅಪ್ಡೇಟಲ್ಲಿದೆ. ಆ ಆ್ಯಪಿನ ಮೂಲಕವಾಗಿ ನಾವು QR ಕೋಡನ್ನು ಸ್ಕ್ಯಾನ್ ಮಾಡಿದರೆ ನಮ್ಮ ಆಧಾರ್ ಡೀಟೇಲ್ ಕೂಡ ಅಲ್ಲಿ ಶೋ ಆಗುತ್ತೆ. ಈ ಹೊಸ ಅಪ್ಲಿಕೇಶನ್ ಕುರಿತು ಕೇಂದ್ರ ಮಾಹಿತಿ ತಂತ್ರಜ್ಞಾನ ಸಚಿವೆ ಅಶ್ವಿನಿ ವೈಷ್ಣವಿ ಮಾಹಿತಿಪೂರ್ವ ವಿಡಿಯೋ ಹಂಚಿಕೊಂಡಿದ್ದಾರೆ. ಈ ವಿಡಿಯೋದಲ್ಲಿ ಫೇಸ್ ID ದೃಢೀಕರಣ, ಲಾಗಿನ್ ಮಾಡಲು QR ಕೋಡನ್ನು ಸ್ಕ್ಯಾನ್ ಮಾಡಿ ಬಳಕೆದಾರರು ID ಹಂಚಿಕೊಳ್ಳುವಂತಹ ವೈಶಿಷ್ಟ್ಯತೆಯನ್ನು ನೋಡಬಹುದು. ಸದ್ಯ ಈ ಆ್ಯಪ್ ಬೀಟಾ ಹಂತದಲ್ಲಿದೆ. ಈ ಆ್ಯಪ್ ಆಧಾರದ ಪರಿಶೀಲನೆಯನ್ನು ಸರಳಗೊಳಿಸಲು, ದುರುಪಯೋಗ ತಡೆಯುವುದು ಮತ್ತು ಬಳಕೆದಾರರ ಗೌಪ್ಯತೆಯನ್ನು ಕಾಪಾಡಿಕೊಳ್ಳಲು. ಮತ್ತೊಂದು ವಿಶೇಷವೆಂದರೆ ಈ ಅಪ್ಲಿಕೇಶನ್ ಬಳಕೆದಾರರ ಸ್ನೇಹಿಯಾಗಿದೆ. ಫೇಸ್ ಗುರುತಿನಂಥ ವೈಶಿಷ್ಟ್ಯತೆ ಹೊಂದಿರುವ ಇದರಿಂದ ಯಾವುದೇ ಭೌತಿಕ ಪ್ರತಿ ಅಗತ್ಯವಿರುವುದಿಲ್ಲ. ಬಳಕೆದಾರರು ತಮ್ಮ ಆಧಾರ್ ವಿವರವನ್ನು ಸುರಕ್ಷಿತವಾಗಿ ಹಂಚಿಕೊಳ್ಳಬಹುದು. ಇದರಿಂದ ಆಧಾರ್ ಕಾರ್ಡನ್ನು ಎಲ್ಲೆಡೆ ಒಯ್ಯುವುದು ತಪ್ಪುತ್ತದೆ. ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರಲೇ ಇದ್ದರೂ ಕೂಡ ಆ್ಯಂಡ್ರಾಯ್ಡ್ ಸೆಟ್ ಇದ್ದರೆ ಸಾಕು. ಈ ಎಲ್ಲ ಕೇವಲ QR code ಮುಖಾಂತರವಾಗಿ ನೀವು ಆಧಾರ್ ಕಾರ್ಡನ್ನು ಎಲ್ಲಿ ಬೇಕಾದರೂ ಬಳಸಬಹುದು. ಹಾಗಾದರೆ ಈ ಹೊಸ ಆ್ಯಪಿನ ವೈಶಿಷ್ಟ್ಯತೆಗಳು ಏನು ಅಂತ ನೋಡಿಕೊಳ್ಳೋಣ.
ಬಳಕೆದಾರರು ತಮ್ಮ ಒಪ್ಪಿಗೆಯೊಂದಿಗೆ ಅಗತ್ಯ ಡೇಟಾವನ್ನು ಸುರಕ್ಷಿತವಾಗಿ ಹಂಚಿಕೊಳ್ಳಬಹುದು. ಇದು ವೈಯಕ್ತಿಕ ಮಾಹಿತಿಯನ್ನು ಗೌಪ್ಯವಾಗಿ ಖಚಿತಪಡಿಸುತ್ತದೆ. ಎರಡನೇದು, QR code scan ಮಾಡುವ ಮೂಲಕ ಆಧಾರ್ ಪರಿಶೀಲನೆ ಮಾಡಬಹುದು ಮತ್ತು ಮುದ್ರಿತ ಆಧಾರ್ ಪ್ರತಿಯನ್ನು ಎಲ್ಲೆಡೆ ಒಯ್ಯುವ ಅವಶ್ಯಕತೆ ಇರುವುದಿಲ್ಲ. ಹಾರ್ಡ್ ಕಾಪಿಯನ್ನು ಎಲ್ಲಿ ಬೇಕಾದಲ್ಲಿ ಒಯ್ಯುವ ಅವಶ್ಯಕತೆ ಇರುವುದಿಲ್ಲ. ಇದೊಂದಿದ್ದರೆ ಸಾಕು ನಿಮಗೆ. ಭದ್ರತೆ ಖಚಿತ ಫೇಸ್ ID ದೃಢೀಕರಣ. ನಿಮ್ಮ ಫೇಸನ್ನು IDಯನ್ನು ನಿಮ್ಮ ಫೇಸ್ ID scan ಮಾಡಿ ನಿಮ್ದು ಏನಾಗುತ್ತೆ, ಲಾಗಿನ್ ಆಗುತ್ತೆ. ಮತ್ತು ಫೇಸ್ ID ದೃಢೀಕರಣ 100% ಡಿಜಿಟಲ್ ಸುರಕ್ಷಿತವಾಗಿ ಖಚಿತಪಡಿಸಿಕೊಳ್ಳಬಹುದು. ಮತ್ತು ನಿಮ್ಮ ಕೆಲವೊಂದು ಡೇಟಾಗಳೇನಿರ್ತಾವೆ, ಆಧಾರ್ ಡೇಟಾಗಳಿರ್ತಾವೆ, ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರ್ತಕ್ಕಂಥ ಬ್ಯಾಂಕ್ ಆಗಿರ್ಬೋದು, ನಿಮ್ಮ ಪ್ಯಾನ್ ಕಾರ್ಡ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಈಗ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರುತ್ತೆ. ಆ ಡಾಟಾನ ಸೋರಿಕೆ ಆಗೋದನ್ನು ತಡೆಗಟ್ಬೋದು ಇದರಿಂದ. ಮತ್ತು ಆಧಾರ್ ಕಾರ್ಡ್ ಒರಿಜಿನಲ್ ಇದೆಯೋ ಡೂಪ್ಲಿಕೇಟ್ ಇದೆಯೋ ಅನ್ನೋದು ತ್ವರಿತವಾಗಿ ಏನಾಗುತ್ತೆ, ಸ್ಕ್ಯಾನ್ ಮಾಡಿದರೆ ಡೀಟೇಲ್ಸ್ ಆಗಿ ಕರೆಕ್ಟಾಗಿ ತೋರಿಸುತ್ತೆ. ಈಗ ನೀವೇನು ಮಾಡ್ತೀರಿ, ಯಾರಾದರೂ ನಿಮಗೆ ಆಧಾರ್ ಕಾರ್ಡ್ ನಿಮ್ಮ ಬೇರೆಯವ್ರ ಆಧಾರ್ ಕಾರ್ಡ್ ನಿಮ್ಗೆ ಕೊಟ್ಟಿರ್ತಾರೆ, ಇಲ್ಲ ನನ್ನ ವಿಳಾಸ ಇದು ಅಂತೇಳಿ ಕೊಟ್ಟಿರ್ತಾರೆ. ಅವಾಗ ನೀವು ಏನು ಮಾಡ್ತೀರಿ, ಹಾರ್ಡ್ ಕಾಪಿಯನ್ನು ನೋಡಿರ್ತೀರ. ಅದರಲ್ಲಿ ಗುರುತಿಸೋದು ಅಷ್ಟು ಸುಲಭವಲ್ಲ ಈಗ. ಯಾಕಂದ್ರೆ ಸ್ಕ್ಯಾಮ್ ಅಷ್ಟು ಒರಿಜಿನಲ್ಕಿಂತಲೂ ಡೂಪ್ಲಿಕೇಟೇ ಒರಿಜಿನಲ್ ಆಗಿಬಿಟ್ಟಿದೆ. ಆ ರೀತಿಯಾಗಿರ್ತಕ್ಕಂಥ ಸ್ಕ್ಯಾಮ್ಗಳು ನಡೀತದೆ. ಆದರೆ ಈ ಆ್ಯಪ್ನ ಮೂಲಕವಾಗಿ ನೀವು ಆ QR ಕೋಡನ್ನು ಸ್ಕ್ಯಾನ್ ಮಾಡಿದರೆ ಇಮಿಡಿಯೇಟಾಗಿ ಅದು ಒರಿಜಿನಲ್ ಇದೆಯೋ ಡೂಪ್ಲಿಕೇಟ್ ಇದೆಯೋ, ಅದರಲ್ಲಿ ಏನಾದರೂ ಸ್ಕ್ಯಾಮ್ ಮಾಡಿದಾರೋ, ಹೆಸರಲ್ಲಿ ಏನಾದರೂ ತಿದ್ದುಪಡಿ ಆಗಿದೆ ಏನಿದೆ, ಪ್ರತಿಯೊಂದು ಕೂಡ ಇದರಲ್ಲಿ ಗುರುತಿಸ್ಬೋದು ಈ ಆ್ಯಪಿನ ಮೂಲಕವಾಗಿ. ಅತಿ ಶೀಘ್ರದಲ್ಲೇ ಈ ಆ್ಯಪು ಕೂಡ ಎಲ್ಲ ಜನಸಾಮಾನ್ಯರ ಕೈಗೂ ಕೂಡ ಬರ್ತಾ ಇದೆ. ಈ ಆ್ಯಪ್ ಕೂಡ ಈಗ ಏನಿದೆ, ಪರೀಕ್ಷಾ ಹಂತದಲ್ಲಿದೆ. ಡೇಟಾನ ಏನು ಮಾಡ್ತಾರೆ, ಪರೀಕ್ಷಾ ಹಂತದಲ್ಲಿ ಈಗ ಪ್ರಾಯೋಗಿಕವಾಗಿ ಟೆಸ್ಟ್ ಮಾಡಿ ನೋಡಿದ್ದಾರೆ. ಅದು ಇನ್ನೂ ಕೂಡ ಡೆವಲಪ್ಮೆಂಟ್ ಮಾಡಿ ಪ್ರತಿಯೊಂದು ಅದು ಸಕ್ಸಸ್ ಆದ ನಂತರ ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನಿಗೂ ಕೂಡ ಈ ಆ್ಯಪನ್ನು ಇನ್ಸ್ಟಾಲೇಷನ್ ಮಾಡ್ಕೊಳ್ಳೋಕ್ಕೆ ಪ್ಲೇಸ್ಟೋರಲ್ಲಿ ಅಥವಾ ಇನ್ನಿತರಲ್ಲಿ ಬರ್ತಾ ಇದೆ. ಆ ಬಂದ ನಂತರ ಏನು ಮಾಡೋಣ, ಮುಂದಿನ ವಿಡಿಯೋದಲ್ಲಿ ಇದರ ಆ್ಯಪಿನ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.